ದೇವಸ್ಥಾನ ಮುಮ್ಮೇಟ ಗುಡ್ಡದ ಎಡಭಾಗದಲ್ಲಿ
ಹೌದು.
ಸಿದ್ಧರಾಶ್ರಮದಲ್ಲಿ ಶುದ್ಧ ಭಾವದಿಂದ ಆ ಭಗವಂತನ ನಾಮಸ್ಮರಣೆ ಕೇಳಬೇಕಂತ ತಿಳ್ಕೊಂಡ
ಹೌದು.
ಬಹಳ ದೂರದಿಂದ ತಾವೆಲ್ಲರೂ ಬಂದಿರಿ.
ಹೌದ್ರಿಪ್ಪ.
ಯಾರಿಗಿದು ಕೇಳುವಂತ ಭಾಗ್ಯ ಅದಕ್ಕೆ ಹೇಳದಲ್ಲ.
ಏನ್ ಹೇಳಿದ್ರಿಪ್ಪ?
ಜಾತ್ರೆಗೆ ಬಂದಿರತಕ್ಕಂತ
ಹೌದು.
ಬಹಳಷ್ಟು ಜನ ಏನ್ ಮಾಡ್ತಾರೆ ಗೊತ್ತೈತೇನು ಮತ್ತೆ?
ಏನ್ರಿಪ್ಪ?
ಮನ್ಯಾಗ ಪ್ರಪಂಚ ಹತ್ತಿಟ್ಟು ಅಮೋಘ ಸಿದ್ಧ ಮತ್ತನ ಜಾತ್ರೆ ಮಾಡಿಕೊಂಡು ಸುರಕ್ಷಿತವಾಗಿ ತಾವು ಊರಿಗೆ ಹೋಗಿ ಮುಟ್ಟುತನ ಸಹಿತ ರೊಕ್ಕ ಇಡಂಗಿಲ್ಲ ಅವರು.
ಹೌದು. ಹೌದು. ಹೌದು ಹೌದು.
ಕೊಡೋದು ರೊಕ್ಕ ಕಳ್ಕೊಂಡು ಮತ್ತ ದಾರಿ ದಾರಿಗೆ ಅವ್ರಿಗೂ ಕೈ ಮಾಡ್ಕೊತ ಎಲ್ಲೇ ರೊಕ್ಕ ಇಸ್ಕೊತ ಊರಿಗೆ ಹೋಗಿ ಮುಟ್ತಾರ.
ಹೌದು ಹೌದು.
ಆ ಮನುಷ್ಯನ ಜೀವನ ಹೆಂಗದ ಹಂಗ ನಮ್ಮದು ಕೂಡ ಜೀವನನ ಹಂಗೆ ಐತಿ.
ಹೆಂಗೈತ್ರಿಪ್ಪ ಜೀವನ?
ನಾವು ಹಿಂದೆ ಮಾಡಿದ ಪುಣ್ಯದಿಂದ ಇನ್ನುಳಗತ್ತೆ, ಮತ್ತೆ ಹಿಂದೆ ಮಾಡಿದ ಪುಣ್ಯದಿಂದ ಮತ್ತೊಂದು ಜನ್ಮ ಎತ್ತಿ ಬರಬೇಕು.
ಹೌದು.
ಮತ್ತೆ ಇಲ್ಲಿ ಮತ್ತೊಂದು ಜನ್ಮ ಎತ್ತಿ ಬರ್ಬೇಕಂದ್ರೆ ಮನುಷ್ಯ ಜನ್ಮದಲ್ಲೇ ಹುಟ್ಟಿ ಬರ್ಬೇಕು, ಅಂತ ಭಕ್ತಿ ಮಾಡ್ಬೇಕು, ಅಂತ ಪುಣ್ಯ ಸಂಗ್ರಹ ಮಾಡ್ಬೇಕು.
ಹೌದು. ಹೌದು ಹೌದ್ರಿಪ್ಪ, ಪುಣ್ಯ ಸಂಗ್ರಹ ಮಾಡ್ಬೇಕು.
ಪುಣ್ಯ ಸಂಗ್ರಹ ಮಾಡ್ಬೇಕು.
ಹೌದು.
ಪಾಪ ಮಾಡಿ ನಾಯಿ ನರಿ ಪ್ರಾಣಿ ಪಕ್ಷಿ ಜನ್ಮ ತಗೊಳ್ಳೋದಲ್ಲ, ಪುಣ್ಯ ಮಾಡಿ ಮತ್ತೊಂದು ಜನ್ಮ ತಗೋಬೇಕಾದ್ರೆ ಅದು ಶ್ರೇಷ್ಠ ಜನ್ಮ ತಗೋಬೇಕಾದ್ರೆ ಬಹಳ ಬಲಿಷ್ಠವಾಗಿರ್ತಕ್ಕಂಥ ಪುಣ್ಯ ಮಾಡ್ಬೇಕಾಗ್ತದೆ.
ಹೌದು ಹೌದು. ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಈ ಭಗವಂತನ ಸನ್ನಿಧಾನದಲ್ಲಿ ಬಂದು ಬಹಳ ಮಂದಿ ಮಕ್ಕೊಂಡಾರ.
ಹೌದು.
ಅವ್ರು ಯಾಕೆ ಮಕ್ಕೊಂಡ್ರ ಅಂತ ಕೇಳಿದ್ರ,
ಯಾಕೆ ಮುಕ್ಕೊಂಡಾರಿಪ್ಪ?
ಆ ಮಕ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳ ತಪ್ಪಲ್ಲ, ಅವ್ರ ಸುಕೃತದ ಪುಣ್ಯದ ಗಂಟೆ ಇಲ್ಲ ಅಂತೇಳಿ ಅವ್ರಿಗೆ ಮನಗಸಕ್ ಹಸ್ತತೆ ಅದು.
ತಪ್ಪಲ್ಲ. ಹೌದು.
ಹೆಂಗ ವಿಜಯಪುರದಾಗ ಸಿನಿಮಾ ಟಾಕೀಸ್ ಒಳಗೆ ಸಿನಿಮಾ ಹತ್ತಂದ್ರ ಪ್ರತಿಯೊಬ್ಬರು ಟಿಕೆಟ್ ತಗೊಂಡು ಒಳಗೆ ಹೋದ್ರ ನೋಡಕ್ ಕೊಡ್ತಾರ ಅವ್ರು.
ಹೌದು ಹೌದು.
ಕುರ್ಚಿ ಕೊಡ್ತಾರ ಒಳಗ.
ಹೌದ್ರಿಪ್ಪ.
ಒಂದ್ ವೇಳೆ ಟಿಕೆಟ್ ಇರಲಿಲ್ಲ ಅಂದ್ರೆ ಚೆಕ್ ಮಾಡ್ಕೊತ ಚೆಕ್ಕಿಂದಾರ ಬರ್ತಾರಲ್ಲ ಅವ್ರು ಆಳುಗಳೆಲ್ಲ.
ಹೌದು ಹೌದು, ಚೆಕ್ಕಿಂದಾರ.
ಅವ್ರ ಬರೀ ಟಿಕೆಟ್ ಇರ್ಲಿಕ್ಕೆ ಏನ್ ಮಾಡ್ತಾರೆ, ಹೆಡಕ್ ಹಿಡಿದು ಬಂದು ಥಿಯೇಟರ್ ಹೊರಗೆ ಹಾಕ್ತಾರ ಅವ್ರು.
ಹೊರಗೆ ಹಾಕ್ತಾನ.
ಹೌದಲ್ಲ?
ಹೌದು.
ಹಾಗ ಆ ಪುಣ್ಯದ ಟಿಕೆಟ್ ಇವರಲ್ಲಿ ಐತಿ ಅಂತಂದ್ರ ಅವ್ರಿಗೆ ಕೇಳ ಕೊಡ್ತದ, ಇಲ್ಲಾಂದ್ರೆ ಹೆಡಕ್ ಹಿಡ್ದಂಗ ಮನಗಿಸ್ತದ ಅದು.
ಹೌದು ಹೌದು.
ಇಲ್ಲಾಂದ್ರೆ ಹೆಡಕ್ ಹಿಡಿದು ಮತ್ತೊಂದ್ ಕಡೆ ಓಡಿಸ್ತತಿ.
ಹೌದು.
ಹಂಗ ಕೇಳುವಂತ ಒಂದು ಭಾಗ್ಯ ಸಿಗ್ಬೇಕಾದ್ರ ಅದು ಪೂರ್ವ ಜನ್ಮದ ಪುಣ್ಯ ಬೇಕಂತ ಮಹಾತ್ಮರು ಹೇಳ್ತಾರೆ.
ಹೇಳ್ತಾರಿಪ್ಪ.
ಅದಕ್ಕೆ ಇವತ್ತೊಂದು ದಿವಸ ಪಾಡವಾಗಿ ಗೌಡ್ರ ಮೇಳ,
ಹೌದು. ಕ್ವಾನವಾಗಿ ವಿಜುಗೌಡ್ರ ಮೇಳ.
ಒಂದು ಗೌಡ್ರ ಮೇಳ, ನಮ್ಮದೊಂದು ಸುಮ್ಮ ಸಾಮಾನ್ಯ ವಾಲಿಕರ ಮೇಳ ಇದ್ದಂಗ ನಮ್ಮ.
ಹೌದು. ಶಿವಣಿಗೆ ಮೇಳ.
ಹತಾರ್ ಮೇಳ.
ಹೌದು.
ಗೌಡ್ರ ಹಿಂದ್ ಹೊಂಟ್ರ, ಏನ್ ಮುಂದ್ ಹೊಂಟ್ರ, ಹಿಂದ್ ಹತಾರ್ ತಗೊಂಡು ಹೋಗೋರು ನಾವು.
ಹೌದು.
ಮುಂದನ.
ಗೌಡ್ರ ಮಗನ ಬಂದು ಬಿಡ್ಕೊಂಡಿದ್ರೆ ಬಾಡಿಗಾರ್ಡ್ ಅಂತಲೇ. ಹೌದು.
ಇಂತ ಮಹಾತ್ಮ ಗಾಂಧಿಗೆ ಕಾವಲ ಮಾಡಕ್ಕಿದ್ದ ನಾಥೂರಾಮ್ ಗೋಡ್ಸೆ.
ಹೌದು.
ಮಂದಿ ಕೇಳ್ತೈತೆ, ಮಹಾತ್ಮ ಗಾಂಧಿ ಯಾರಿಗೆ ಹೊಡೆದು ಗಿಡಿದ್ರಿ ಅಂತೇಳಿ ಅವನ ಕಾವಲ ಮಾಡ್ತೀನಂತ ಒಂದ್ ದಿವಸ ಅವಂಗ
ಹೌದು.
ನೇರವಾಗಿ ನಿಂತು ಇದ್ರ ಮಹಾತ್ಮ ಗಾಂಧಿ ಎದಿಗೆ ಗುಂಡು ಹೊಡೆದತ್ತ.
ಹೌದು ಹೌದ್ರಿಪ್ಪ, ಹೊಡೆದಲ್ಲ.
ಹಂಗ ನಮ್ಮ ಡಗ್ಗ ಮಾಸ್ತರ್ ತನ ಕಾಯಟ ದಿನ ಕಾಯ್ದು ವಿಜುಗೌಡ್ರಿಗೆ ನೋಡಿ ನೋಡಿ ಒಂದಿನ ಏ ಗೌಡ್ರ ಮೇಲೆ ಪ್ರಯೋಗ ಮಾಡ್ಬೇಕು ಹತ್ತಾರ್ತಾರ ಅವ್ರು.
ಹೌದು. ಹೌದು ಹೌದು.
ಹಂಗಿಲ್ಲ.
ಹೌದು.
ಇವತ್ತಿನ ದಿವಸ ಹೇಳಿದ್ರ ಗೌಡ್ರ ಮಾತ.
ಹೌದು. ಏನ್ ಹೇಳಿದ್ರು ಗೌಡ್ರ ಮಾತ?
ಹೊತ್ತಿ ಕಟ್ಟನ ಪೇಲಿ ಎಲ್ಲಿ ತರ ಐತಿ, ದಾಟಿ ಬರ್ತೈತೆ, ಬೇಲಾಗಿ ನಿಂದಿರ್ತೈತಿ ನೋಡ್ಬೇಕು. ಯಾಕಂದ್ರ ಗೌಡ್ರು ಕುಣಿತ ಹೆಚ್ಚು ಮಾಡಿದ್ರು.
ಹೌದು ಹೌದು.
ಅದಕ್ಕಾಗಿ ಆ ಕುಣಿತ ದಂಡಿತನ ಇರ್ತದ, ಏನ್ ನಡ್ಬಾಕ್ ನಿಂದಿರ್ತಾವ ನೋಡ್ಬೇಕಂತ ತಿಳ್ಕೊಂಡು ವಿಚಾರ ಮಾಡಿದಾಗ ಗೌಡ್ರು ಅಂದ್ರು, ಇದು ಮದಗೊಂಡ ಮುತ್ಯ ಸಾಕಿರ್ತಕ್ಕಂಥ ಕುದುರೆದ ಕುದುರೆ ನೆಲಿ, ನೀರಿನ ನೆಲಿ, ಹೆಣ್ಣಿನ ನೆಲೆ ತಿಳಿದಿಲ್ಲ.
ಹೌದು. ಕಡ್ಡಿನಲ್ಲಿ ತಿಳಿದಿಲ್ಲ.
ಇದು ಕುದುರೆ ನೆಲೆ ತಿಳಿದಿಲ್ಲ ಅಂತಕ್ಕಂಥ ವಿಚಾರಗಳನ್ನ ನಮ್ಮ ಗೌಡ್ರು ಹೇಳಿದ್ರು.
ಹೌದು. ಹೌದು.
ಕುದುರೆ ಎಲ್ಲ ಕಾಡಿನಾಗ ತಿರುಗ್ತಕ್ಕಂಥ ಆನೆಗಳ, ಒಂಟಿಗಳ, ಹುಲಿಗಳೆಲ್ಲ ಸಾಕಿ ಸಲುವಂತ ಸಮರ್ಥ ಯಾರಲ್ಲ ಮನುಷ್ಯನಲ್ಲಿ ಇರ್ತದೆ.
ಹಾ. ಇರ್ತೈತ್ರಿಪ್ಪ ಮನುಷ್ಯನಲ್ಲಿ.
ಬೇಕಾದಂತ ಬಲಿಷ್ಠ ಪ್ರಾಣಿ ಅಂತಂದ್ರೆ ಮನುಷ್ಯ ಅದಕ್ಕೆ ಬಾಗಿಸಿ ಅದರ ಮೇಲೆ ಪ್ರಯೋಗ ಮಾಡಿ ಅದರ ಮೇಲೆ ಸವಾರಿ ಮಾಡ್ತಾನೆ.
ಹೌದು.
ಕುದುರೆ ನೆಲೆ ತಿಳಿದಿಲ್ಲ ಕರೆ, ಆದ್ರ ಯಾರಿಗೆ ತಿಳಿದಿಲ್ಲ ಕೇಳಿದ್ರ ಆ ಕುದುರೆ ಮರಮ ಯಾರಿಗೆ ಗೊತ್ತಿಲ್ಲ ನೋಡು, ಅವ್ರಿಗೆ ಅದ್ರ ನೆಲೆ ತಿಳಿಯಂಗಿಲ್ಲ.
ಹಾ. ಉಳಿದಿದ್ದೆಲ್ಲ ತಿಳಿದಿರ್ತದೆ ದೇವರಿಗೆ.
ಕುದುರೆ ಮರಮ ಯಾರಿಗೆ ಗೊತ್ತಿರ್ತೈತೆ ಅವ್ರಿಗೆಲ್ಲ ಅದ್ರ ನೆಲೆನೂ ಗೊತ್ತಕ್ಕ, ಅದ್ರ ಒಲಿನೂ ಗೊತ್ತಕ್ಕಂತೆಲ್ಲ.
ಹೌದು, ಅದ್ರ ಬೆಲೆನೂ ಗೊತ್ತದ.
ಹಾ, ನಮ್ಮ ವಿಜಯವಾಡ ಸರ್ಗಳು ಮಾತಾದ್ರು. 2 ವರ್ಷ ಶಿವರಾಮ ಮಾಸ್ತರ್ ಇದೇ ಟೈಮ್ನಾಗ ಬಂದು ಬಹಳ ಹಾರಾಡಿ ನನ್ನ ಕೈಯಾಗ ಸಿಕ್ಕಿಲ್ಲ ಅವರು.
ಸಿಕ್ಕಿಲ್ಲ.
ಇವತ್ತು ಸಿಕ್ಕಾರಂದ್ರೆ ಈ ಗುಡ್ಡದ ಪಾರ ಹೋಗೋದು ಬಹಳ ಕಠಿಣ ಅದ. ವಿಚಾರ ಮಾಡಿ ಮಾತಾಡ್ರಿ ಅಂತಕ್ಕಂಥ ಮಾತು ಒಂದು ಹೇಳಿದ್ರು.
ಹೌದು.
ಇನ್ನೊಂದು ಪ್ರಶ್ನೆ ಕೇಳಿದ್ದೇನೆ ಅವರಿಗೆ.
ಏನ್ ಕೇಳಿದ್ರಿಪ್ಪ ಪ್ರಶ್ನೆ?
ಅಲ್ಲಿ ಪಂಚ ಪೂಜದ ಗೌಡನ ಊರ
ಯಾವ ಊರ?
ಯಾವೂರ?
ಯಾವ ಊರ ಗುಡಿ ಅದ?
ಎಲ್ಲಾ ಕಡೆ ಇಂದಾಪುರ ಬೊಳಂಗ್ ಸಿದ್ಧ, ಹೊನ್ನ ಮೊಳಂಗ್ ಸಿದ್ಧ, ಒಂದೊಂದು ಊರದ ಹೆಸರು ಹೇಳ್ಕೊತ ಬರ್ತೀರಿ.
ಹೌದು.
ಪಂಚ ಪೂಜಾದ ಗೌಡನ ಊರ ಯಾಕಿಲ್ಲ?
ಯಾವ ಊರಾಗ ಅದ?
ಅವ್ರಂದ್ರು, ಆ ಪ್ರಶ್ನೆಕ ನಿಮಗ ಸಂಬಂಧ ಇಲ್ಲ.
ಹೌದು.
ಹೆಂಗಂದ್ರ ನೀವೆಷ್ಟು ದೊಡ್ಡವರಾಗಿ ಇಂಥ ಸಣ್ಣ ಪ್ರಶ್ನೆ ಕೇಳ್ತೀರಿ ಅಂದ್ರ ಅದು ನಿಮ್ಮ ಕಿಮ್ಮತ್ತಕ್ಕದು ಪ್ರಶ್ನೆ ಸೂಟ್ ಆಗಂಗಿಲ್ಲ ಅಂದ್ರು.
ನಾವು ಸಣ್ಣವರಾಗಿ ಸಣ್ಣದ ಕೇಳಿದೇವ್ರಿ ಸರ್, ತಿಳ್ಕೊಬೇಕಂತೇಳಿ.
ಆ ಪ್ರಶ್ನೆ ನೀವು ದೊಡ್ಡವರಾದ್ರಿ, ಪ್ರಶ್ನೆ ಸಣ್ಣದು ಕೇಳಿರಿ.
ಹೌದು.
ಸರ್, ಇರಿವಿ ಸಣ್ಣದೇ ಇರ್ಬೇಕಾರೆ ಆನಿಗೆ ಮನಗಿಸ್ತದ, ಅದು ಗೊತ್ತಿಲ್ಲ ನಿಮಗೆ.
ಹೇಳ್ರಿ ಸರ. ಆನಿಗೆ ಹೌದು.
ಮನಗಿಸ್ತದ. ಇರವಿ ಜೀವಿ ಸಣ್ಣದಾದ ಕರೆ ಆನಿಗೆ ನೆಲಕ್ಕೆ ಕೇಳುತ್ತದ, ಅದು ಗೊತ್ತಿಲ್ಲ.
ಹೌದು. ಹೌದು.
ವಿಷಯ ಸಣ್ಣದಾದ ಕರೆ ಆ ವಿಷಯದಾಗ ನೀವು ನೆಲಕ್ಕೆ ಬೀಳ್ತೀರ ನಿಮಗೆ ಗೊತ್ತಿಲ್ಲ.
ಹಾ ಹಾ.
ಆ ವಿಷಯದಾಗ ನೀವ ನೆಲ ಹಿಡಿತೀರ ಅನ್ನೋದು ನಿಮಗ ಗೊತ್ತಿಲ್ಲ. ನೀವು ಏನ್ ಮಾತಾಡತ್ತೀರಿ, ನೀವು ಮಾತಾಡಾಗ ನಾನು ಕೂತು ಗೆಸ್ಟ್ ಮಾಡಿ ಇದೇ ಉತ್ತರ ಹೇಳ್ತಾರೆ ಇವರು.
ಹೌದು.
ಇವರು ಇದೇ ಉತ್ತರ ಹೇಳ್ತಾರೆ.
ಇವ್ರು ಎಷ್ಟೇ ಶಾಣೆ ಅನ್ನೋದು ಗೊತ್ತಾಗ್ಯದ.
ಇಟ್ಟ ಶಾಣ್ಯರದಾರ ಗೊತ್ತಾಗ್ತೈತಿ.
ಹೌದು.
ಅವರು ಬಹಳ ಬಲ್ಲವ್ರು. ಯಾಕಂದ್ರೆ ಬಹಳಷ್ಟು 20 ವರ್ಷಗಳ ಕಾಲ ಈ ಅಮೋಘಸಿದ್ಧನ ಸತ್ಸಂಗ ತಗೊಂಡ ತಿರುಗಾಡಕತ್ತಾರ ಮೂಲಕ ಆ ಊರ ಆ ದೇವರುಗಳ ಯಾವ ಊರ ಅದಾವ, ಎಲ್ಲೆಲ್ಲಿ ವಾಸ ಮಾಡ್ಯಾರ ಅನ್ನೋದು ಅವ್ರಿಗೆಲ್ಲ ಗೊತ್ತಿದ್ದೇ ಮಾತಾಡ್ರ ನಾ ಅನ್ಕೋತೀನಿ.
ಹೌದು.
ಕರೆ ನೀವು ಕೋಣದಾಗ
ಹೌದು.
ಉತ್ತರ ಹೇಳಿರಿ. ಬೇವೂರಿಗ್ಯಾಗ ಪಂಚ ಪೂಜಾದ ಗೌಡನ ಸ್ಥಾನ ಎಲ್ಲೈತಿ, ಬೇವೂರಿಗ್ಯಾಗ ತಂದಿ ಸೇವಾ ಕೊಡದನಕ್ ನೀವು ಹೇಳಿದ್ರಿ.
ಹೇಳಿರಿ.
ಆ ಬೇವರಿಗೆ ಅವತ್ತು ಮಾಡ್ಯಾರ. ನಮ್ಮ ಸಂಗಟ ಸುಮಾರು ಒಂದು 10-12 ಸಾರಿ ಕಾರ್ಯಕ್ರಮ ಮಾಡ್ಯಾರ.
ಮಾಡ್ಯಾರ, ಕೊಟ್ಟಾರ.
ಅವ್ರಿಗೆ ಪ್ರಶ್ನೆ ಕೇಳ್ತಿದ್ದೆ, ಅವರು ನಮ್ಮೂರಾಗ ಅದಾವತ್ತ ಹೇಳ್ತಾರ ಕರೆ ಆ ದೇವರ ಗುಡಿ ನಮಗೆ ಸಿಕ್ಕಿಲ್ಲ ಅಂತ ಹೇಳಿದ್ರು.
ಅದೇ ಊರಿನವ್ರೇ.
ಏನ್ ಅವನ್ ಕರೆ ನಿಮ್ಮದ್ ಕರೆಯೋ ಹೇಳ್ತಾರಮ್ಮ ಕೆಂಚ ಸೋಮಯ್ಯದೇವರ ಪಂಚ ಪೂಜಾದ ಗೌಡ.
ಹೌದು.
ಇನ್ನೊಂದು ಬಿಟ್ಟಿನಿ, ಯಾಕಂದ್ರೆ ನನ್ನ ಮತ್ತೊಂದು ಸಂಧಿ ಕೇಳ್ಬೇಕಂತ ಬಿಟ್ಟಿದ್ದ ಅದು.
ಹೌದು.
ಪಂಚ ಪೂಜಾದ ಗೌಡ ಕೆಂಚ ಸೋಮಯ್ಯದೇವರು ಎರಡು ದೇವರ ಊರಗಳ ಅದರ ತಳ ಬುಡ ನಮಗೆ ಗೊತ್ತಿಲ್ಲ ಅದಕ್ಕೆ ನಿಮ್ಗೆ ಕೇಳಿವತ್ತ ನಾವು ಬೇವರಿಗೆ ಬಂದಾಗ ನಮ್ಮ ಬೇವರಿನಾಗ ಅವರಿಬ್ಬರು ಸ್ಥಾನ ಐತಂತ ಹೇಳ್ಯಾರ ಕರೆ, ಅವ್ರ ಗುಡಿನೂ ಇಲ್ಲ, ಅವ್ರ ಕೂನು ಇಲ್ಲ, ಅವ್ರದ್ದು ಯಾರು ಅಲ್ಲಿ ಇಲ್ಲ ಕರೆ ಹೇಳ್ತಾರೆ ಎಲ್ಲರೂ ನಮ್ಮಲ್ಲಿ ಅದಾರ ಅವ್ರು ಅಂತೇಳಿ.
ಹೌದು.
ಆಯ್ತು, ನೀವು ನೋಡಿದ್ರಿ ಅಂದ್ರ ಇನ್ನೊಂದ್ ಸಾರಿ ಎಲ್ಲಿ ಕೂಡ್ದಾಗ ನನ್ನ ಫೋಟೋ ತಂದು ತೋರಿಸ್ರಿ.
ಫೋಟೋ ಬರೀ ಫೋಟೋ ತಂದು ತೋರಿಸಿದ್ರೆ ಸಾಕು. ಹೌದು.
ನೀವು ಫೋಟೋ ತಂದು ತೋರಿಸ್ರಿ ಅಂದ್ರ ಏನೇ ಅಲ್ಲಿ 20 ವರ್ಷ ತಿರುಗಾಡಿದಕ್ಕ ಈ ಮನುಷ್ಯರ ಮುತ್ತನ ಕೈಯೊಳಗ ತಾವು ಬೆಳೆದಕ್ಕೆ ಸಾರ್ಥಕ ಆಗ್ತದಂತಕ್ಕಂಥ ವಿಚಾರ ನಾನು ತಿಳ್ಕೊತ ಬಹಳ ಮಾರ್ಮಿಕವಾಗಿ ಇನ್ನೊಂದು ಮಾತು ಹೇಳಿದ್ರು ಅವರು.
ಹೌದು. ಏನ್ ಹೇಳಿದ್ರು ಮಾತ?
ಗುರು ಮತ್ತು ದೇವರ ವಿಷಯದಲ್ಲಿ ಅವರು ದೇವರ ಪಾಲ ಹಿಡ್ಕೊಂಡು ಗುರುವಿನ ಪಾಲ ನಮಗ್ ಬಿಟ್ರು.
ಹೌದು.
ಗುರುವಿಗೆ ಯಾರು ಹುಟ್ಸ್ಯಾರ ಅಂತ ಕೇಳ್ತಾರ ಅವರು.
ಗುರುವಿಗೆ ಯಾರು ಹೊಡ್ಸ್ಯಾರ? ನೀವು ಏಸ್ ನಾಳೆ ಗುರುಗಳಾಗಿರಿ. ಗುರು ಅಂದ್ರೇನು?
ಗುರುವಿನ ಎಲ್ಲ ದೇವರುಗಳ ಹುಟ್ಸ್ಯಾರ ಅಂತ ಹೇಳ್ತಾರ.
ಹೌದು.
ಅಂದ್ರೆ ಅವರು ಈ ಜಗವೆಲ್ಲ ಸೃಷ್ಟಿ ಮಾಡ್ಬೇಕಾದ್ರ ಇದು ಪರಮಾತ್ಮ ಸೃಷ್ಟಿ, ದೇವನ ಮನೆ ಇದು ಈ ಜಗವೆಲ್ಲ.
ಹಾ ಹಾ.
ಒಂದು ಮಾತು ಹೇಳಿದ್ರು, ದೇವನ ಮನೆ ಇದು ಜಗವೆಲ್ಲ. ಮತ್ತೆ ಇದೆಲ್ಲ ಜಗತ್ತ ದೇವರ ನಿರ್ಮಾಣ ಮಾಡ್ಯಾನ ಅಂತ ಹೇಳಿದ್ರು. ಇದು ವಿಷಯದ ಪಾರಾಗಿ ಮಂಗಳಾರತಿ ಮಾಡತ್ ಹೇಳ್ಯಾರ ಅವರು.
ಹಾ.
ಗೌಡ್ರ, ನಾವೊಂದು ಮಾತು ಹೇಳ್ತಾ ನಿಮಗ.
ಏನ್ ಹೇಳ್ತೀರಿ ಹೇಳ್ರಿ ಒಂದ್ ಎರಡು ಮಾತು ಹೆಚ್ಚಿಗೆ.
ದೇವರು ಅಂದರೆ ಇದರ ಶಬ್ದದ ಅರ್ಥ ಏನು, ಇದು ಮೊದಲು ತಿಳ್ಕೊಬೇಕು ನಾವು.
ಮೊದಲು ನೀವು ಹೇಳ್ರಿ ನಾವು ಇದು.
ದೇವರಂದ್ರೆ ಇದು ಏನು?
ಹೌದು.
ಆ ವಿಷಯ ಗೊತ್ತಾಯ್ತು ಅಂದ್ರೆ ಮಾತಾಡಕ್ ಬರ್ತೈತಿ.
ಹಾ ಹಾ ಹಾ.
ದೇವರನ್ನ ವಿಷಯ ಗೊತ್ತಾಗಲ್ಲ ಮಾತಾಡಕ ಬರಂಗಿಲ್ಲ.
ಬರಂಗಿಲ್ಲ. ಹೌದು.
ಇದು ಎಲ್ಲ ಜಗತ್ತ ದೇವರ ನಿರ್ಮಾಣ ಮಾಡ ಅಂತ ಹೇಳ್ತೀರಿ. ಇದು ಯಾವ ಲೇಖನಾಗ ಐತಿ ನಿಮ್ಮಲ್ಲಿ? ದೇವರ ನಿರ್ಮಾಣ ಮಾಡಿರ್ತಕ್ಕಂಥ ಜಗತ್ತ.
ಹೌದು.
ಬ್ರಹ್ಮ ಸೃಷ್ಟಿ ಮಾಡ್ತಾನ, ವಿಷ್ಣು ಅದನ್ನ ಪಾಲನೆ ಮಾಡ್ತಾನ, ರುದ್ರ ಸಂಹಾರ ಮಾಡ್ತಾರ. ಅವ್ರಿಗೆ ಏನಂದಾರ? ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವ ಮಹೇಶ್ವರ ಅಂದಾರ.
ಹೌದು.
ಹ?
ಹೌದು.
ಮತ್ ನೀವೇನು ಮಾತಾಡಕತ್ತೀರಿ?
ಎಲ್ಲಿದ್ದೀರಿ?
20 ವರ್ಷ ಹಾಡ್ಕೊತ ಬಂದು ಇನ್ನ ದಾರಿಯಾಗ ಬಂದಿಲ್ಲ ನಂಗೈತ್ಲ.
ಮತ್ತೊಂದು ಮಾತು ಹೇಳ್ತಾರ ಅವ್ರು.
ಏನಂದಾರ ಅವ್ರಿಗೆ? ಈ ಜಗವೆಲ್ಲ ಸೃಷ್ಟಿ ಮಾಡಿದ ಬ್ರಹ್ಮ ಗುರು ಬ್ರಹ್ಮ ಅಂದಾರ ಅವರಿಗೆ.
ಹೌದು. ಹಾ ಹಾ.
ಮತ್ತ ಪಾಲನೆ ಮಾಡುವಂತ ಗುರು ವಿಷ್ಣು ಅಂದಾರ. ಅವ ಸಂಹಾರ ಮಾಡೋನು ಅವನಿಗೆ ಏನಂದಾರ? ಗುರು ಮಹೇಶ್ವರ ರುದ್ರ ಸಂಹಾರ ಮಾಡೋರಿಗೆ.
ಹೌದು.
ಹೌದಲ್ಲ?
ಹೌದೌದು.
ನಿಮ್ಮ ದೇವರ ಕಾರ್ಯ ಏನು ಮಾಡ್ಯಾರ ಅದು ಹೇಳು. ದೇವರಂದ್ರು ದೇ ಅಂದ್ರೆ ದೇವ, ದೇಹ ಇಲ್ಲ, ವ ಅಂದ್ರೆ ವರನಿಲ್ಲ, ರು ಅಂದ್ರೆ ರೂಪಿಲ್ಲ.
ರೂಪಿಲ್ಲ.
ಅದಕ್ಕೆ ಏನಂದಾರ? ದೇವರಂದಾರ.
ಹೌದು.
ನೀವು ಹೇಳಿದ್ರಿ ಸಮುದ್ರ ಮಥನ ಮಾಡುವ ಕಾಲಕ್ಕ ಕಾಲು ಕೊಟ್ಟ ವಿಷ ವಾಸುಕಿ, ಅದೇನು ಸರ್ಪ ಕಾಳು ಕೊಟ್ಟ ವಿಷ ಕಾರಿತು ಸಮುದ್ರದೊಳಗ, ಎಲ್ಲಾ ಜಲಚರ ಪ್ರಾಣಿಗಳೆಲ್ಲ ತಿಂದು ಪ್ರಾಣ ಬಿಡ್ತಾವ ಅಂತೇಳಿ ಅನ್ನೋ ಉದ್ದೇಶಕ್ಕಾಗಿ ಅವಾಗ ಏನ್ ಮಾಡ್ದ ಪರಮಾತ್ಮ ಬಂದು ಆ ಕಾಳು ಕೊಟ್ಟ ವಿಷ ತನ್ನ ಭಕ್ಷ್ಯ ಹಿಡ್ಕೊಂಡು ಕುಡ್ದ.
ಹೌದು.
ಈ ಕಡೆ ಹೊಟ್ಯಾಗ ಬೀಳಲಿಲ್ಲ, ಈ ಕಡೆ ಮ್ಯಾಗ ಉಗುಳಲಿಲ್ಲ, ಗಂಟ್ಲಾಗ ಹಿಡ್ಕೊಂಡ ಅವಾಗ ನೀಲಕಂಠ ಆದ.
ಹೌದು.
ಹೌದಲ್ಲ?
ಹೌದು.
ನೀವೇನ್ ಹೇಳ್ತೀರಿ ವಿಷಯ? ಅಣುರೇಣು ತೃಣಕಾಷ್ಟದಲ್ಲಿ ಭಗವಂತನ ಅಣು ಅಣುವಿನಲ್ಲಿ ಪರಮಾತ್ಮ ಅದನ್ನ ಹೇಳ್ತೀರಿ.
ಹೌದು.
ಮತ್ತೆ ಕಾಲು ಕೊಟ್ಟು ವಿಷ ಗಂಟಲಾಗ ಹಿಡ್ಕೊಂಡನ ನೀಲಕಂಠ ಆಗ್ಯಾನ ಅಂತ ಹೇಳ್ತೀರಿ.
ಹೇಳ್ತೀರಿ.
ಮತ್ತ ಆ ವಿಷ ಅಟ್ಟೆ ಹಿಡ್ಕೊಂಡು ಒತ್ತಾಟೆ ಆದಾನ ಅಂದ್ರೆ ಮತ್ತ ಅಣು ಅಣುವಿನಲ್ಲಿ ಹೆಂಗಿರ್ತಾನವ?
ಹಾ ಹಾ, ಬೇಕಲ್ಲ.
ವಿಷ ಹಿಡಿದ ನೀಲಕಂಠ ಆದ ಶರೀರ ರೂಪ ಧಾರಣೆ ಮಾಡ್ಕೊಂಡ.
ಹೌದು.
ಶರೀರ ಧಾರಣೆ ಆಯ್ತಲ್ಲಿ.
ಹೌದ್ರಿಪ್ಪ.
ವಿಷ ಗಂಟಲಾಗ ಹಿಡಿದ ಸಂಬಂಧ ಅವನ ದೇಹ ನಿನಿವರಣ ಆಯ್ತು.
ಹೌದು.
ಕರೆ ದೇಹ ಇರ್ತಕ್ಕಂಥ ದೇವರು ಅಣು ಅಣುವಿನಲ್ಲಿ ಹೆಂಗ ವ್ಯಾಪಕ ಆಗ್ತದ?
ಹಾ ಹಾ, ಬೇಕಲ್ರಿಪ್ಪ.
ವಿಷಯ ಬಹಳ ಸೂಕ್ಷ್ಮ ಆದ್ರ ಗೌಡ್ರ, ಏನು ಮಾತಾಡ್ತಾರೆ ಬಹಳ ಲೆಕ್ಕ ಹಾಕಿ ಮಾತಾಡ್ರಿ.
ಹೌದ್ರಿ ಗೌಡ್ರ. ಹೌದು.
ಹೇಳಿನಲ್ಲ, ಗುರುವಿನಲ್ಲಿ ನಾಲ್ಕು ಪ್ರಕಾರ ಶಕ್ತಿಗಳಿರ್ತಾವ. ಹೇಳಿದ ಒಂದು ಮುಟ್ಟಿ ಉದ್ಧಾರ ಮಾಡ್ತಾರ, ಒಂದು ನೋಡಿ ಉದ್ಧಾರ ಮಾಡ್ತಾರ, ಒಂದು ಹೊಗಳಿ ಉದ್ಧಾರ ಮಾಡ್ತಾನ, ಒಂದು ಅಂತಃಕರಣದಿಂದ ಉದ್ಧಾರ ಮಾಡ್ತಾನ.
ಹೌದು. ಹೌದು.
ಅದಕ್ಕೆ ಹೇಳ್ತಾರ, ಗುರುವಿಗೆ ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರಿ ಚೆಲ್ಲದ ಮುಕುತಿ. ಬಸವಣ್ಣಪ್ಪ ಹೇಳ್ತಾನ,
ಏನ್ ಹೇಳ್ತಾನ ಬಸವಣ್ಣಪ್ಪ?
ಮಡಕೆ ಮಾಡುವಡೆ ಮಣ್ಣೆ ಮೊದಲು, ತೊಡಿಕೆ ಮಾಡುವಡೆ ಹೊನ್ನೆ ಮೊದಲು,
ಹೌದು ಹೌದು.
ಶಿವ ಪಥವ ನರಿವಡೆ ಗುರು ಪಥವೇ ಮೊದಲು.
ಹೌದು ಹೌದ್ರಿಪ್ಪ.
ನಿನಗ ಸನ್ಮಾರ್ಗ ಕೊಯ್ಬೇಕಾದ್ರ ದೇವರ ಹೆಂಗದಾನ, ದೇವರ ಸ್ವರೂಪ ಏನೈತಿ ಹಾ.
ಹೌದು.
ಅಂಬಿಗರ ಚೌಡ ಹೇಳ್ತಾನ.
ಏನ್ ಹೇಳ್ತಾನ?
ಋಷಭವಾನನೆಲ್ಲ, ಅಸುರ ಮಾನಗಳೆಲ್ಲ, ಋಷಭವಾನನೆಲ್ಲ, ಬ್ರಹ್ಮ ಕಪಾಲಿ ಇಲ್ಲ, ಸರ್ಪ ಭೂಷಣನೆಲ್ಲ, ಋಷಿ ಪತ್ನಿಯೊಡನೆ ಇರುವ ಆತವನಿಗೆ ಹೆಸರ್ಯಾವುದಿಲ್ಲ ಅಂತ ಅಂಬಿಗರ ಚೌಡಯ್ಯ.
ಹೌದು ಹೌದ್ರಿಪ್ಪ.
ಅಂಬಿಗರ ಚೌಡಯ್ಯ ಹೇಳಿಲ್ಲ.
ಏನ್ ಹೇಳ್ರಿಪ್ಪ?
ಅವನಿಗೆ ಹೆಸರಿಲ್ಲ, ಸರ್ಪ ಭೂಷಣ ಇಲ್ಲ, ತ್ರಿಶೂಲ ಡಮರಗಳಿಲ್ಲ, ಏನೂ ಇಲ್ಲ.
ಹೌದು.
ಅವ್ನ್ ಹೆಸರೇ ಇಲ್ಲಂದ ಅಂಬಿಗರ ಚೌಡಯ್ಯ.
ಹೌದು.
ಅಂತವ್ರಿಗೆ ದೇವರು ಹೇಳ್ಕೊತ ಬರ್ಬೇಕಾಗ್ತದ. ನೀವು ದೇವರ ಉದಾಹರಣೆ ಕೊಡ್ಬೇಕಾದ್ರ ಆಧ್ಯಾತ್ಮದೊಳಗೆ ಬರ್ಬೇಕಾಗ್ತದೆ. ಪುರಾಣದಾಗ ಬಂದ್ರೆ ಸಿಗಂಗಿಲ್ಲ ನಿಮಗೆ ದಾರಿ ಗೌಡ್ರ.
ಹೌದ್ರಿ ಗೌಡ್ರ.
ಪುರಾಣದಾಗ ಬಂದ್ರೆ ಎಷ್ಟು ಕಾಲ ಬಂದ್ರೆ ಸಿಗಂಗಿಲ್ಲ.
ಹೌದು.
ಸಿಗ್ತೈತಿ?
ಸಿಗಲ್ರಿಪ್ಪ.
ಪುರಾಣದಾಗ ಮಾತಾಡಕ್ ಬರಂಗಿಲ್ಲ.
ಹೌದು.
ನೀವೇನ ದೇವರ ಮಾಡ್ಯಾನ ಗುರು ಅನ್ನೋದು ಹಿಂಗದತ್ತ ನಿಮಗೊಂದು ಮಾತು ಹೇಳ್ತಾ.
ಏನ್ ಹೇಳ್ತೀರಿ ಹೇಳ್ರಿ.
ಗುರು ತೋರಿಸದಲ್ಲದೆ ಕಾಣಿಸದನ್ನ ಸಾರಿ ಚೆನ್ನದ ಮುಕುತಿ.
ಹೌದು.
ನಾವು ನೀವೆಲ್ಲರೂ ಬಾಲ್ಯದಿಂದ ಹುಟ್ಟಿ ಬಂದ ಮ್ಯಾಲೆ ನಾವು ಬ್ರಹ್ಮಜ್ಞಾನಿಗಳಾಗಿ ಬ್ರಹ್ಮನನ್ನ ಕೋರ್ಬೇಕಾದ್ರೆ, ಮುಕ್ತಿ ಪದವಿಗೆ ಹೋಗಬೇಕಾದ್ರ ಅದಕ್ಕೆ ಮುಖ್ಯ ಸೂತ್ರಧಾರಿ ಯಾರಂತ ಕೇಳಿದ್ರೆ ಅದಕ್ಕೆ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಬೇಕಾಗ್ತದೆ.
ಹೌದ್ ಹೌದ್ರಿಪ್ಪ, ಗುರು ಬೇಕು ಮೊದಲ.
ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಯಾವಾಗ ವರದ ಹಸ್ತ ಇಟ್ಟು ಉಪದೇಶ ಮಾಡಿದಂದ್ರ ಆಗ ನಿನ್ನ ಜನ್ಮ ಪವಿತ್ರ ಆಗ್ತದ. ಅಲ್ಲಿ ತನ
ಪವಿತ್ರ ಆಗಂಗಿಲ್ಲ, ಮುಕ್ತಿ ಸಿಗಂಗಿಲ್ಲ.
ಆಗಂಗಿಲ್ಲ. ಅದಕ್ಕೆ ಹೇಳ್ತಾರೆ ಬಸವಣ್ಣಪ್ಪ.
ಏನ್ ಹೇಳ್ತಾನ್ರಿಪ್ಪ?
ದಾಸಿ ಪುತ್ರನೇ ಆಗಲಿ, ವೇಷ ಪುತ್ರನೇ ಆಗಲಿ, ಶಿವ ದೀಕ್ಷೆ ಆದ ಬಳಿಕ ಸಾಕ್ಷಾತ್ ಶಿವನೆಂದು ಅವನನ್ನ ಹೊಗಳು.
ಹೌದು. ಹೌದು.
ಹಾಗೆ ಮಾಡದ ಇದ್ದಲ್ಲಿ ಉದಾಸೀನ ಮಾಡಿದರೆ ರವ ರವ ನರಕೈತಿ ನಿನಗಂತ ಹೇಳ್ತಾರ.
ಹೌದು ಹೌದ್ರಿಪ್ಪ.
ದಾಸಿ ಪುತ್ರನಾಗಲಿ, ವೇಷ ಪುತ್ರನಾಗಲಿ, ಶಿವದೀಕ್ಷೆ ಗುರು ದೀಕ್ಷೆ ಆದ ಬಳಿಕ ಅವ ಸಾಕ್ಷಾತ್ ಶಿವ ಆಗಲಕ್ ಬರ್ತೈತಿ ಅಂತ ಹೇಳ್ತಾರ.
ಹೌದು ಹೌದು.
ಶಿವನ ಸ್ವರೂಪ ಆಗ್ತಾನ ಅವ.
ಹೌದ್ರಿಪ್ಪ.
ಇದಕ್ಕೇನು ಬೇಕಾಗ್ತದೆ ಅಂದ್ರೆ ಗುರು ದೀಕ್ಷೆ ಮೊದಲು ಬೇಕಾಗ್ತೈತಿ.
ಹೌದು ಹೌದು.
ಮನವೇ ಮನಗಂಡ ಮುತ್ಯ ನಮ್ಮ ನಿಮ್ಮಂಗ ಸಾಮಾನ್ಯ
ಮನುಷ್ಯ.
ಸಾಮಾನ್ಯರು ಹಿಂಗ ಸತ್ಸಂಗದಾಗ ಸೇವೆ ಮಾಡ್ಕೊತ ಬಹಳಷ್ಟು ವರ್ಷ ಬಂದವರು. ಯಾವಾಗ ಗೋಳೆ ಮುತ್ತನ ಹಸ್ತ ಮುತ್ತನ ತಲೆ ಮೇಲೆ ಕೂತು ಅವಾಗ ಜಗದಾರುವ ಮನವಿ ಮುತ್ತಾಗಾಯ್ತು.
ಹೌದು.
ಜ್ಞಾನ ಉದಯ ಆಯ್ತು. ಜಗತ್ತದೊಳಗ ನಮ್ಮ ಹಾಲಮತದೊಳಗ ಅಮೋಘ ಸಿದ್ಧನ ಮುತ್ತನ ಮಠದೊಳಗ ಸ್ತೋತ್ರಿಯ ಬ್ರಹ್ಮನಿಷ್ಠ ಅಂತ ಯಾರು ಅನಿಸ್ಕೊಳ್ಳಿಲ್ಲ. ಅದು ಕೇವಲ ಒಂದು 30 ವರ್ಷನಲ್ಲಿ ಸ್ತೋತ್ರಿಯ ಬ್ರಹ್ಮನಿಷ್ಠರಾಗಿ ಈ ಭವ ಗೆದ್ದು ಎಲ್ಲರಿಗೂ ಮುಕ್ತನನ್ನಾಗಿ ಮಾಡಿದ ಏಕೈಕ ನನ್ನಪ್ಪ ಗುರು ಯಾರಂದ್ರೆ ಅವ ಮನವಿ ಮನವನ್ನು ಮುತ್ಯ ಅಂತ ಹೇಳಿ ಸಭಾದ ಕೈ ಅಂತ ಹೇಳುವಂತ ಮಾತು ಪುಣ್ಯಾತ್ಮರೇ.
ಹೌದ್ರಿಪ್ಪ ಹೌದು.
ಅಂತ ಸ್ತೋತ್ರಿಯ ಬ್ರಹ್ಮನಿಷ್ಠ ಗುರು ಏನ್ ಮಾಡ್ಕೊಂಡ ಅದಕ್ಕೆ ಹೇಳ್ತಾರ, ಕಟ್ಟಿಗೆ ಮೊದಲ ಹೆಂಗಿರ್ತತಿ?
ಹೌದು.
ಒಣಗಿರ್ತೈತಿ, ಅಂಕಡಂಕಿರ್ತೈತಿ.
ಹೌದ್ರಿಪ್ಪ.
ಒಣಾಗ ಬೆಂಕಿ ಐತಿ.
ಹೌದು.
ಕಟ್ಟಿಗೆ ಒಲೆ ಬಿಟ್ಟು ಹೊರಗೈತಿ.
ಯಾವಾಗ ಇದು ಕಟ್ಟಿಗೆ ಕಗ್ಗಲಿರ್ತಕ್ಕಂಥ ಕಟ್ಟಿಗೆ ಒಯ್ದ ಆ ಬೆಂಕಿಯಾಗ ಹೋಗಿದೆ ಅಂದ್ರೆ ಬೆಂಕಿ ಏನ್ ಮಾಡ್ತದ? ಆ ಕಟ್ಟಿಗೆಗೆ ತನ್ನಂತೆ ಮಾಡ್ಕೋತದ ಬೆಂಕಿ.
ಅದ್ರ ಗುಣ ತೋರಿಸ್ತದ.
ಅದ್ರ ಗುಣಧರ್ಮ ತಗೋತೈತಿ.
ಹೌದು.
ಹಂಗ ನಾವು ಅಜ್ಞಾನಿಗಳು, ಕಾಡ ಕಗ್ಗಲ್ಲಂತ ಇರ್ತಕ್ಕಂಥ ಮೂರ್ಖರು, ನೀಚರು, ನಾವು ಕೆಟ್ಟ ದುಷ್ಟ ಬುದ್ಧಿ ಅಂತ ಇಂಥ ನಾವು ಜನರೆಲ್ಲ ಒಳ್ಳೆಯವರಾಗಬೇಕಾದ್ರೆ, ಒಳ್ಳೆ ದಾರಿ ಹಿಡಿಬೇಕಾದ್ರೆ, ಒಳ್ಳೆ ಸದ್ಗುಣ ಪಡಿಬೇಕಾದ್ರೆ ಇದಕ್ಕೆ ಏನಾಗಬೇಕಂತ ಕೇಳಿದ್ರೆ ಸದ್ಗುರುವಿನ ಸಂಘ, ಆತನ ಕೃಪಾ ಆಶೀರ್ವಾದ.
ಹೌದು, ಆಗ್ಬೇಕು.
ಆತನ ಕೃಪಾಶೀರ್ವಾದ ಆಯ್ತಂದ್ರ ಅದಕ್ಕ ಬಾಲ್ಯದಲ್ಲಿ ತಾಯಿನೇ ಮೊದಲ ಗುರು, ಅಲ್ಲಿಂದ ಶಿಕ್ಷಣದಲ್ಲಿ ಶಿಕ್ಷಕರೆಲ್ಲ ಗುರು, ನಂತರ ಮಠಾಧೀಶರೆಲ್ಲ ಗುರು, ಹಂತ ಹಂತವಾಗಿ ಗುರುವಿನ ಮಾಡ್ಕೋತ ಬರಬೇಕು.
ಹೌದು.
ಈ ಮನುಷ್ಯ ಜನ್ಮ ಏನೈತೆ ಅನ್ನೋದು ಅದರ ಮರ್ಮ ತಿಳಿತದ. ಗುರು ಅಂತಕ್ಕಂಥ ಹೆಂಗದ ಅಂತ ಕೇಳಿದ್ರ ಈ ಮಾನವ ಜನ್ಮದ ಸಫಲತೆಯನ್ನ ಹುಡುಕಿ ಕೊಡುವಂತ ಸಮರ್ಥ ಯಾರಲ್ಲಿ ಐತೆ ಅಂತ ಕೇಳಿದ್ರೆ ಅದು ಗುರುವಿನಲ್ಲಿ ಐತಿ.
ಹೌದು.
ಈಗ ಹಾಲಿನಲ್ಲಿ ತುಪ್ಪದ, ಹಾಲಿನಲ್ಲಿ ತುಪ್ಪದ ಕರೆ ಡೈರೆಕ್ಟ್ ಹೋದ್ರ ಹಾಲಿನಾಗ ತುಪ್ಪ ಸಿಗಂಗಿಲ್ಲ ಯಾರಿಗೆ.
ಹೌದ್ರಿಪ್ಪ. ತುಪ್ಪದ. ಯಾರೇ ಸಿಗಂಗಿಲ್ರಿಪ್ಪ.
ಸಿಗ್ತೈತನೋ?
ಇಲ್ರಿಪ್ಪ.
ಸಿಗಂಗಿಲ್ಲ.
ಹೌದು.
ಆ ಹಾಲಿನಲ್ಲಿ ತುಪ್ಪ ತೆಗಿಬೇಕಾದ್ರೆ ಒಬ್ಬ ಗುರು ಬಂದವ ಹೇಳ್ಬೇಕು, ಹಿಂಗ ಕಾಸ್ಬೇಕು, ಹಿಂಗ ಹೆಪ್ಪ ಹಾಕಬೇಕು, ಹೆಪ್ಪ ಹಾಕಿದ್ರೆ ಮೊಸರು ಕಡಿಬೇಕು, ಕಡದ ಮೇಲೆ ಬೆಣ್ಣೆ ತೆಗಿಬೇಕು, ತೆಗೆದ ಮೇಲೆ ಕಾಸ್ಬೇಕು, ಅದು ತುಪ್ಪ ಆಗ್ತದ. ಅವಾಗ ಅವ ಹೇಳ್ತಾನಂಗ.
ಹೌದೌದು.
ಅವಾಗ ಗುರು ಹಾಲಿನಲ್ಲಿ ತುಪ್ಪ ಐತಿ, ಯಾರಿಗೂ ತೆಗಿಯಕ್ ಬಂದಿಲ್ಲ. ಯಾವಾಗ ಗುರು ಹೇಳ್ದ ಅವಾಗ ಆ ಸಾಧನೆ ಮಾಡ್ಕೊತ ಬಂದ, ಅವಾಗ ತುಪ್ಪ ಹೆಣತು.
ಹೌದು.
ಗುರು ಅಂತಕ್ಕಂಥ ಹೆಂಗನಂತ ಕೇಳಿದ್ರ ಆ ಸಾಧನಕ್ಕೆ ಮೂಲ ಕಾರಣಕ್ಕೆ ಅದಾನ. ನಮ್ಮಲ್ಲೇ ದೇವರದಾನ, ನಮ್ಮ ದೇಹದಲ್ಲೇ ದೇವರದಾನ.
ಹೌದು.
ಕರೆ ಹುಡುಕಿ ಕೊಡ್ಬೇಕಾದ್ರ ಒಬ್ಬ ಗುರು ಬೇಕಾಕತ್ತಿ.
ಹೌದು.
ಹೆಂಗ ಕನ್ನಡಿ ಮ್ಯಾಲ ಧೂಳು ಬಿತ್ತವ್ರ ನಮ್ಮ ಮುಖ ಕಾಣಂಗಿಲ್ಲ, ಹಂಗ ಇಲ್ಲಿ ಅಜ್ಞಾನದ ಧೂಳು ನಮ್ಮಲ್ಲಿ ಬಿದ್ದೈತಿ.
ಹೌದು.
ಆ ಅಜ್ಞಾನದ ಧೂಳು ಒರೆಸ್ಬೇಕಾದ್ರ ಸದ್ಗುರು ಬೇಕಾಕೈತಿ.
ಸದ್ಗುರು ಗುರು ಅಂತಕ್ಕಂಥವ್ರು.
ಕನ್ನಡಿ ಮ್ಯಾಲ ಧೂಳು ಒರೆಸ್ಬೇಕಾದ್ರೆ ಹೆಂಗ ಅರಿವಿ ಬೇಕಾಕೈತಿ, ಹಂಗ ನಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಧೂಳು ಒರೆಸ್ಬೇಕಾದ್ರೆ ಸದ್ಗುರುನು ಬೇಕಾಕೈತಿ. ಸದ್ಗುರು ನೋಡ್ತದ ಮತ್ತ ಆಗ್ಲಕ್ ಬರಂಗಿಲ್ಲ.
ಹೌದು.
ಇದು ಜಗತ್ತದೊಳಗ ಗುರುವಿನ ಪಾತ್ರ ಬಹಳ ದೊಡ್ಡದೈತಿ.
ಇರ್ಲಿ.
ಇದು ಪ್ರತಿಯೊಬ್ಬರು ಬಾಯಿಂದ ಬಾಯಿಗೆ, ಕಿವಿಯಿಂದ ಕಿವಿಗೆ ಕೇಳ್ಕೊತ ಬಂದಾರ್ತೇಳಿ. ಇದು ಜಗತ್ತು ಗುರುಗಳದಿಂದ ನಡೆದದ. ಇದು ಮಠ ನಡಿಬೇಕಾದ್ರೆ ಗುರುಗಳದಿಂದ ನಡೆದದ್ದು.
ಹೌದೌದು.
ನೀವು ಹೇಳಿದ್ರಲ್ಲ, ಮಕಣಾಪುರದಾಗ ಅಲ್ಲಿ ಏನೂ ಇಲ್ಲ, ಮೋಕ್ಷದ ಮುತ್ತನ್ ಜಾತ್ರೆ ದೊಡ್ಡದಾಗತೈತಿ. ಹುಲಿಜಂತೆ ಹುನ್ನೂರಾಗಿ ಜಾತ್ರೆ ದೊಡ್ಡದಾಗಲ್ಲ, ಹುಲಿಜಂತೆ ಕಕ್ಕ ಜಾತ್ರೆ. ಇದು ನೀವು ಏನ್ ಹೇಳಿದ್ರಿ, ನಿಮ್ಮ ದೇವ್ರ ಪಾದ ಹಿಡಿದ್ರಿ ಕರೆ, ನೀವು ಗುರು ಶಿಷ್ಯರ ವಾದ ಮಾತಾಡಕತ್ತೀರಿ ಇಲ್ಲಿ.
ಕ್ಯಾ ಬೋಲ್ತೆ
ಮಕಣಾಪುರದ ಗುರು ಗೌರು ಸೋಮಲಿಂಗ, ಇದು ಶಿಷ್ಯ ಮೋಕ್ಷದ, ಇದು ಗುರು ಶಿಷ್ಯರ ಸಂಬಂಧ ಅದ. ನಿಮ್ಮ ದೇವರೆಲ್ಲ ದೇವರ ಸಂಬಂಧ ಮಾತಾಡ್ರಿ.
ಹೌದು. ಹೌದು.
ಆ?
ಹೌದು.
ನಿಮ್ಮ ದೇವರೆಲ್ಲದನ ದೇವರ ಸಂಬಂಧ ಮಾತಾಡ್ರಿ, ಗುರುವಿನ ವಿಚಾರಗಳ ನಮಗ ಬಿಡ್ರಿ. ಇರ್ಲಿ, ತಮಗೆಟ್ಟ ತಿಳಿತದ ಅಷ್ಟರ ಮಟ್ಟಿಗೆ ಅವರು ಮಾತಾಡಿದ್ದಾರೆ.
ಹೌದು. ಹೌದು.
ಬಹಳ ಮಾತಾಡಲಾರ್ದೆ ಒಂದು ನಾಲ್ಕೂಣಿ ಪದ್ಯನ ಹಾಡಿ ಇನ್ನೊಂದು ನಮ್ಮ ಕಾಣವಾಗಿ ಅವ್ರಿಗೆ ಇನ್ನೊಂದು ಪ್ರಶ್ನೆ ಕೇಳ್ಯಾರ ನಮಗ.
ಹಾಡಿ ಕೇಸಿ. ಒಂದು ಪ್ರಶ್ನೆ ಕೇಳ್ಯಾರ, ಅದು ಉತ್ತರ ಹೇಳಿಬಿಟ್ರಿ ನಾನು.
ವಡ್ಡಿವಾಲಗ ಶಿವಸ್ಥಾನ ಮಾಳಿಂಗರಾಯ ಡಿಲ್ಲಿ ಹಸನಾವತಿ ಪಟ್ಟಣದಿಂದ ತರುಕಿತ್ತ ಪೂರ್ವದಲ್ಲಿ ವಡ್ಡಿವಾಲಗ ಶಿವಸ್ಥಾನ ಇತ್ತು ಅಥವಾ ಇಲ್ಲ ಅಂತಕ್ಕಂಥ ಮಾತನ್ನ ಕೇಳಿದಾರ.
ಹೌದು.
ಯಾಕಂದ್ರೆ ಅವರಟ್ಟು ಉದ್ದ ಹೇಳಂಗಿಲ್ಲ.
ಹೌದು.
ಅದಕ್ಕಿಂತ ಪೂರ್ವದಲ್ಲಿ ಪದಮಗೊಂಡ ಕ್ಷುದಾಯ ರಕ್ಕಸಿಯನ್ನು ಹೊಡೆದ 72 ಬಿರುದಾವಳಿಗಳು ತಯಾರು ಮಾಡಿಟ್ಟಿದ್ದ, ಬಂಕಾಪುರ ಭೂಮ್ಯಾಗ ಮುಚ್ಚಿಟ್ಟಿದ್ದ.
ಹೌದು.
ಮುಂದೆ ಬೀರದೇವರ ಅವತಾರ ತಗೊಂಡು ಬಂದ ಅವು 80 ಏನು ಬಿರುದಾವಳಿಗಳ, ಬಾವನ್ನ ಬಿರುದಾವಳಿಗಳ, ಬಾವನ್ನ ಬಿರುದಾವಳಿ, 52 ಬಿರುದಾವಳಿಗಳು, 52 ಬಿರುದಾವಳಿಗಳು ಆ ಅಕ್ಕ ಮಾಯವನ ಹಬ್ಬದೊಳಗ ಪೂರ್ವದಲ್ಲಿ ಅವರು ಬಾರಿಸಿದಾರ.
ಹೌದೌದ್ರಿಪ್ಪ, 52. ಹೌದೌದು. ಹೌದು.
ಅದಕ್ಕಿಂತ ಪೂರ್ವದಲ್ಲಿ ಪದಮಗೊಂಡನ ಕಾಲಕ್ಕೆ ಅವೆಲ್ಲ ವಡ್ಡಿವಾಲ ಶಿವಸ್ಥಾನ ಹುಟ್ಟಿದ್ದು. ಇದು ಮಾಳಿಂಗರಾಯಗ, ಇದು ಬೀರದೇವರ ಮಾಳಿಂಗರೇ ಕೊಟ್ಟಿರ್ತಕ್ಕಂಥ ಕೊಡುಗೆ.
ಹೌದು.
ಮುಂದೆ ನನ್ನ ಶಿಷ್ಯ ನನ್ನ ಸೇವಕ್ ಬರ್ತಾನ, ಇವೆಲ್ಲ ವಾದ್ಯಗಳ ಅವನಿಗಾಗಿ ಇರಲಿ ತಿಳ್ಕೊಂಡ ಬೀರದೇವರ ಹೇಳಿ ಶಿವನಿಂದ ಸಿಕ್ಕ ಹೊಡಿಸಿ ಡೆಲ್ಲಿ ಹಸನತ ಪಟ್ಟಾಳ ಕಳಿಸಿದ ಬೀರದೇವರ. ಇದು ನಮ್ಮಲ್ಲಿ ಇರ್ತಕ್ಕಂಥ ಇತಿಹಾಸ ಪ್ರಕಾರ ನಮ್ಗೆ ಹೇಳಿದ.
ಹೌದೌದು. ಹೌದು.
ಇನ್ನೊಂದು ಅವ್ರಿಗೆ ಪ್ರಶ್ನೆ ಕೇಳೋದದ, ಅದೇನಂತ ಕೇಳಿದ್ರ, ಅರಕೇರಿಯಾಗ ಅರಮನೆ ಅದ, ಬೇವೂರಿಗೆ ಗುರುಮನಿ ಮಾಯ ಮಕ್ಕಳಪುರ ಶಿವಸ್ಥಾನ ಗದ್ದೆ ಇಟ್ಟು ನೀವೆಲ್ಲ ಸಾರಿ ಸಾರಿ ಹೇಳಿದ್ರಿ.
ಏನ್ ಕೇಳಿದ್ರು?
ಈಗ ಹೇಳಿರ್ತಾನ ಅವರು.
ಹೌದು. ಹೇಳ್ಯಾರಿಪ್ಪ.
ಈ ಸದ್ದ ಅರಕೇರಿಯಾಗ ಹೋಗಿ ನೋಡಿದ್ರೆ ಅಲ್ಲಿ ಅರಮನೆ ಅದ ಸದ್ದ ಕಾಣ್ತೈತಿ. ನೀವು ಹೋಗಾಗ ನೋಡ್ರಿ, ಬರಾಗ ನೋಡ್ರಿ, ಎಲ್ಲಾರು ಕಾಣ್ತೈತಿ ಅರಕೇರಿಯಾಗ ಅರಮನೆ ಅದ.
ಹೌದು.
ಇಲ್ಲಿ ಮಾಯ ಮಕಣಾಪುರದಾಗ ಶಿವಸ್ಥಾನ ಗದ್ದಿಗಿನ ಅದ, ಶಿವನ ಸ್ಥಾನ ಅದ.
ಆದ್ರಿಪ್ಪ.
ಏನ ಬೇವರಿಗೆ ಒಳಗ ಗುರುಮನೆ ಅಂತೀರಲ್ಲ, ಬೇವರಿಗೆ ಒಳಗ ಗುರುಮನೆ ಎಲ್ಲಿ ಅದ?
ಯಾವ ಗುರು ಯಾವ ಶಿಷ್ಯನಿಗೆ ಬೋಧನೆ ಮಾಡಿದ?
ಯಾವ ಗುರು ಬಂದು ಇವತ್ತ ಇಲ್ಲಿ ಮುಮ್ಮೆಟ್ಟ ಗುಡ್ಡಕ್ಕ ಮನವಿ ಮುತ್ತರ ಕೈ ಶಿಷ್ಯರಾದವರು ನಮ್ಮ ಗುರುಮಠ ಐತಿ ಮುಮ್ಮೆಟ್ಟ ಗುಡ್ಡದಾಗ ತಾವು ಹೇಳ್ತಾರೆ, ಇಲ್ಲಿ ಕಲ್ತ ಅದಾವ.
ಹೌದು.
ಹಂಗ ಬೇವರಿಗೆ ಒಳಗ ಯಾವ ಗುರು ಯಾವ ಶಿಷ್ಯಗ ಬೋಧನೆ ಮಾಡಿ ಅದಕ್ಕೆ ಗುರುಮನೆ ಅನಿಸಿದ.
ಹೌದು, ಗುರುಮನೆಯಲ್ಲಿ ಅದಲ್ಲಿ.
ಯಾರಂದ್ರ ಅದಕ್ಕೆ ಗುರುಮನೆ ಯಾವ ಗುರು ಅವರಿಗೆ ಅನಿಸಿದ?
ಹೌದು. ಸವಿಸ್ತಾರವಾಗಿ ಹೇಳ್ತಾರೆ ಗೌಡ್ರು.
ಮತ್ತ ಆ ಗುರುಮನೆ ಐತಂದ್ರೆ ಸತ್ ನೋಡ್ಲಕ್ಕ ಅಲ್ಲಿ ಎಲ್ಲಿ ಐತಿ, ಅದರ ಸ್ಥಾನ ಎಲ್ಲಿ ಐತಿ ಅಂತಕ್ಕಂಥದ್ದು ಅವ್ರು ಹೇಳ್ತಾರೆ.
ಎಲ್ಲಿ ಆದ? ಹೌದು.
ಬಹಳ ಮಾತಾಡ್ಲಾರ್ದೆ ಒಂದು ನಾಲ್ಕು ನುಡಿ ಪದ್ಯನ ಹಾಡಿ ಮತ್ತೆ ನಮ್ಮ ಕೊಣಬಾಗಿ ವಿಜಯಗೌಡರಿಗೆ ಚಾನ್ಸ್ ಕೊಡ್ತಾವೆಲ್ಲ ಶಾಂತದ ಕಾಪಾಡ್ತಾರೆ ಕೂಡ ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹೌದು. ಆಡಿ ಕೇಸಿ. ತುಂಬಾ ತುಂಬಾ ಧನ್ಯವಾದಗಳು.
ಬರ್ರಿ ಮಾಸ್ತರ್, ಬರ್ರಿ ಬರ್ರಿ ಬರ್ರಿ.